ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡ್ರಿ, ಇವತ್ತು ನಾನು ಬಾಳೆಕಾಯಿ ಚಿಪ್ಸ್ ಮಾಡಾಕತ್ತೀನಿ. ಇದನ್ನು ಯಾವ ರೀತಿ ಮಾಡೋದಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಇವತ್ತು ನಾನು ಬಾಳೆಕಾಯಿ ಚಿಪ್ಸ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ನಾನು ನಿಮ್ಗೆ. ಇಲ್ಲಿ ನೋಡ್ರಿ, ಈ ಬಾಳೆಕಾಯಿನ ಈ ರೀತಿ ಹಸಿ ಬಾಳೆಕಾಯಿನ ಈ ರೀತಿ ವಾಶ್ ಮಾಡಿ ಇದ್ರ ಮೇಲಿಂದೆಲ್ಲ ನೀಟಾಗಿ ಸಿಪ್ಪೆ ತೆಗಿಬೇಕ್ರಿ ಇದನ್ನು. ಇಲ್ಲಿ ನೋಡ್ರಿ, ಈ ರೀತಿ ಇಲ್ಲಿ ಸಿಪ್ಪೆ ತೆಗೆದು ಇಟ್ಕೊಂಡಿನಿ ನಾನು. ಈ ರೀತಿ ನೀಟಾಗಿ ಎಲ್ಲ ಸಿಪ್ಪೆ ತೆಗೆದು ಒಂದು ಈ ನೀರಾಗ ಹಾಕಿ ಇಟ್ಕೊಂಡಿನಿ. ಇವನೀಗ ಈ ಚಿಪ್ಸ್ ಮನೆಯಿಂದ ಈ ಆಲೂಗಡ್ಡೆ ಚಿಪ್ಸ್ ಮಾಡೋಕೆ ಹೆರಿಸ್ತೀವಲ್ರಿ, ಆ ರೀತಿ ಹೆರ್ಚಿ ಇವನ್ನ ಕರಿಬೇಕು. ಇಲ್ಲಿ ನೋಡ್ರಿ, ಒಂದು ಬಟ್ಟಲ್ದಾಗ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ, ನೀರಾಗ ಹಾಕಿರ್ತೀವಲ್ರಿ, ಇವನ್ನ ತೆಗೆದು ಈ ರೀತಿ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿ ಇವನ್ನ ನೀಟಾಗಿ ಇದ್ರೊಳಗಿಂದ ಏನೂ ನೀರು ಉಳಿಲಾರ್ದಂಗೆ ಈ ರೀತಿ ಒರೆಸ್ರಿ. ಒರೆಸಿ ಇವನ್ನ ಈಗ ಇಲ್ಲಿ ಚಿಪ್ಸ್ ಮಣಿ ಮೇಲೆ ತುರಿತೀನಿ. ನೋಡ್ರಿ, ಈ ರೀತಿ ಚಿಪ್ಸ್ ಮಣಿ ಮೇಲೆ ಕಟ್ ಮಾಡಿ ಇಟ್ಕೊಂಡಿನಿ. ನೋಡ್ರಿ, ಒಂದು ಕಡೆ ಎಣ್ಣೆನೂ ಕಾಯಕ್ಕಿಟ್ಟೀನಿ. ಈಗ ಎಣ್ಣೆ ಕಾದೈತಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗಿಟ್ಟು ಇವನ್ನ ಹಾಕ್ರಿ. ಇಲ್ಲಿ ನೋಡ್ರಿ, ಬಾಳೆಕಾಯಿ ಚಿಪ್ಸ್ ಈ ರೀತಿ ಕರ್ದಾವ ಇವು. ನೋಡ್ರಿ, ಇವು ಕರ್ದು ಹೆಂಗೆ ಗೊತ್ತಾಗ್ತಾವ ಅಂದ್ರೆ ಇದ್ರೊಳಗಿನ ಬಬಲ್ಸ್ ಕಡಿಮೆ ಆಕೋತ ಹೋಗ್ತಾವ್ರಿ ಇವು. ಇವು ಈಗ ಕರ್ದಾವು, ಇವನ್ನ ತೆಗಿತೀನಿ ಈಗ. ಈ ಉಪ್ಪಿನ ನೀರು ಮಾಡಿ ಇಟ್ಕೊಂಡಿರ್ತೀವಲ್ರಿ, ಅದನ್ನೊಂದು ಸ್ಪೂನ್ ಉಪ್ಪಿನ ನೀರು ಈ ಎಣ್ಣೆ ಒಳಗನ ಹಾಕ್ತೀನಿ ರೀ. ನೀವು ಇದ್ರೊಳಗೆ ಸ್ವಲ್ಪ ಬೇಕಂದ್ರೆ ಅರ್ಶಿನ ಪುಡಿನೂ ಹಾಕೋಬೋದು ರೀ. ನಾ ಅರ್ಶಿನ ಪುಡಿ ಹಾಕಿಲ್ಲ. ಸ್ವಲ್ಪ ಸಾವಕಾಶ ಹಾಕಿ ತೆಗೀರಿ, ಸ್ವಲ್ಪ ನೀರು ಹಾಕಿರ್ತೀವಲ್ಲ ಸಿಡಿತೈತೆ ಅದು. ಹುಷಾರಾಗಿ ಹಾಕಿ ತೆಗೀರಿ. ಈಗ ಇವನ್ನ ತೆಗಿತೀನಿ ನಾನು ಚಿಪ್ಸ್. ಇಲ್ಲಿ ನೋಡ್ರಿ, ಉಳ್ದಿದ್ದೇನು ಇದೇ ರೀತಿ ಸ್ವಲ್ಪ ಸ್ವಲ್ಪನ ಹಾಕಿ ಕರಿತೀನಿ. ನೀವು ಡೈರೆಕ್ಟ್ ಎಣ್ಣೆಗೂ ತುರಿಬೋದು ರೀ. ನೀವು ಹಿಂಗೆ ಸಪ್ರೇಟಾಗಿ ತುರಿದು ಹಾಕೋ ಬದಲಿ ಡೈರೆಕ್ಟ್ ಎಣ್ಣೆಗೂ ತುರಿದು ಹಾಕ್ಬೋದು. ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಕರೀರಿ ಸ್ವಲ್ಪ ಹೊತ್ತು. ಇಲ್ಲಿ ನೋಡ್ರಿ, ಇವು ಕೂಡ ಈಗ ಕರ್ದಾವು. ಇದಕ್ಕೆ ಸ್ವಲ್ಪ ಉಪ್ಪಿನ ನೀರು ಹಾಕ್ತೀನಿ. ಇಲ್ಲಿ ನೋಡ್ರಿ, ಕ್ರಿಸ್ಪಿ ಆಗಿರೋಂಥ ಬಾಳೆಕಾಯಿ ಚಿಪ್ಸ್ ರೆಡಿ ಆಗ್ಯಾವು. ನೋಡ್ರಿ, ಈ ರೀತಿ ಹಸಿ ಬಾಳೆಕಾಯಿ ಇದ್ದು ಅಂದರೆ ಈ ರೀತಿ ನೀವು ಮನ್ಯಾಗ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದಂಥ ರೆಸಿಪಿ ಇದು. ನೋಡ್ರಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಅಂತ ತೋರಿಸ್ತೀನಿ ನಾನು ನಿಮಗೆ.
ನೋಡಿರಿ, ಈ ರೀತಿ ಕ್ರಿಸ್ಪಿಯಾಗಿರೋಂಥ ಬಾಳೆಕಾಯಿ ಚಿಪ್ಸ್ನ ನಾವು ಮನ್ಯಾಗ ಮಕ್ಕಳಿಗೆ ಈ ರೀತಿ ಮಾಡಿಕೊಡ್ಬೋದು. ಈ ಹಸಿ ಬಾಳೆಕಾಯಿ ಇದ್ದು ಅಂದ್ರೆ ಈ ರೀತಿ ಕ್ವಿಕ್ಕಾಗಿ ಮನ್ಯಾಗ ನಾವು ಸಾಯಂಕಾಲ ಹುಡುಗರಿಗೆ ತಿನ್ನೋಕ್ಕಾಗ್ತಾವೆ. ಈ ರೀತಿ ಮಾಡಿ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೋಬೋದು. ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿರಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you friends. Bye.